ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸೋನಂ, ವಯಸ್ಸು 35. ಇಂದು ನನ್ನ ಕಥೆಯನ್ನು ನಿಮ್ಮ ಮುಂದೆ ಹೇಳಲು ಹೊರಟಿದ್ದೇನೆ. ನನ್ನ ಜೀವನದಲ್ಲಿ ನಡೆದ ಈ ಕಥೆಯನ್ನು ನೀವು ಕೇಳಲೇಬೇಕು. ನಾನು ಖಾಸಗಿ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ವಿಚ್ಛೇದನವಾಗಿ 5 ವರ್ಷಗಳು ಕಳೆದಿವೆ. ನಾನು ಅಪ್ಪ ಅಮ್ಮ ಬಿಟ್ಟು ಹೋಗಿದ್ದ ಮನೆಯಲ್ಲಿ ಒಂಟಿಯಾಗಿ ಜೀವನ ನಡೆಸಿಕೊಂಡು ಹೊರಟಿದ್ದೆ. ಏಕಾಂಗಿಯಾಗಿ ಜೀವನ ಕಳೆಯುವಾಗ ನನ್ನ ಜೀವನಕ್ಕೆ ಅದ್ಭುತವಾದ ತಿರುವು ಬಂದಿತು. ಇದನ್ನು ನಿಮ್ಮ ಮುಂದೆ ಹೇಳಲೇಬೇಕು. ನನ್ನ ತಂದೆ ತಾಯಿ ನಾನು ಚಿಕ್ಕವಳಿದ್ದಾಗಲೇ ಅಗಲಿದ್ದರು. ನಾನು ಸಂಬಂಧಿಕರ ಮನೆಯಲ್ಲಿ ಬೆಳೆದು ದೊಡ್ಡವಳಾದ ನಂತರ ನನ್ನನ್ನು ಶ್ರೀಮಂತ ಹುಡುಗನಿಗೆ ಮದುವೆ ಮಾಡಿಕೊಟ್ಟರು. ನನ್ನ ಹೆಸರಿನಲ್ಲಿ ಒಂದು ಮನೆ ಬಿಟ್ಟರೆ ಬೇರೇನೂ ಇರಲಿಲ್ಲ. ಮದುವೆಯಾದ ನಂತರ ನಾನು ಸಂಸಾರದ ಕನಸುಗಳನ್ನು ಕಾಣುತ್ತಿದ್ದೆ. ಆದರೆ ವಿಧಿ ನನ್ನ ಜೀವನದಲ್ಲಿ ಈ ರೀತಿ ಆಟ ಆಡುತ್ತದೆ ಎಂದು ನಾನು ಕನಸಿನಲ್ಲಿಯೂ ಊಹಿಸಿರಲಿಲ್ಲ. ಮೊದಲ ರಾತ್ರಿ ನಾನು ಸೀರೆ ಧರಿಸಿ, ತಲೆಗೆ ಮಲ್ಲಿಗೆ ಮುಡಿದು, ಸುಗಂಧ ದ್ರವ್ಯದಿಂದ ಕೂಡಿದ ದೇಹದಿಂದ ಕೈಯಲ್ಲಿ ಹಾಲಿನ ಲೋಟ ಹಿಡಿದು ನನ್ನ ಗಂಡನ ಕೋಣೆಯೊಳಗೆ ಕಾಲಿಟ್ಟೆ. ಆದರೆ ಮಂಚದ ಮೇಲಿನ ದೃಶ್ಯ ನೋಡಿ ನನಗೆ ಗಾಬರಿಯಾಯಿತು. ನನ್ನ ಪತಿ ತಮ್ಮ ಹಣೆಗೆ ಕೈಯಿಟ್ಟುಕೊಂಡು ಕುಳಿತಿದ್ದರು. ನಾನು ನಿಧಾನಕ್ಕೆ ಅವರ ಹತ್ತಿರ ಹಾಲು ಕೊಡಲು ಹೋದೆ. ಆದರೆ ಅವರು ನನ್ನ ಕೈಗಳನ್ನು ಪಕ್ಕಕ್ಕೆ ಸರಿಸಿ ದೂರ ಸರಿದರು. ನಾನು ಒಂದು ಕ್ಷಣ ಮಾತು ಬಾರದೆ ನಿಂತೆ. ಏನಾಯಿತು ಎಂದು ಕೇಳಿದೆ. ಆಗ ಅವರ ಮಾತುಗಳನ್ನು ಕೇಳಿ ನನಗೆ ದುಃಖವಾಯಿತು. ಆದರೂ ನನ್ನ ಜೀವನದಲ್ಲಿ ಬರೆದದ್ದೇ ಈ ರೀತಿ ಎಂದು ಸುಮ್ಮನೆ ಪಕ್ಕದ ಕೋಣೆಗೆ ಹೋಗಿ ಮಲಗಿದೆ. ಮರುದಿನ ಗಂಡನ ಮನೆಯನ್ನು ತೊರೆದು ನನ್ನ ಮನೆಗೆ ಬಂದು ವಾಸಿಸಲು ಆರಂಭಿಸಿದೆ. ತನಗಿಷ್ಟವಾದ ಹುಡುಗಿಯ ಜೊತೆ ಬಾಳಲು ನನ್ನ ಪತಿ ನನ್ನ ಹತ್ತಿರ ವಿಚ್ಛೇದನಕ್ಕೆ ಬೇಡಿಕೊಂಡರು. ನಾನು ಅವರಿಚ್ಛೆಯಂತೆ ನಡೆಯಲಿ ಎಂದು ಅಲ್ಲಿ ಸಹಿ ಮಾಡಿ ಹೊರಟು ಬಂದೆ. ಹೀಗೆ ಜೀವನದಲ್ಲಿ ಒಂಟಿಯಾದವಳು ಮುಂದೆ ಮದುವೆಯ ಬಗ್ಗೆ ಕನಸಿನಲ್ಲಿಯೂ ಯೋಜಿಸಲಿಲ್ಲ. ನಾನು ಹೊಸದಾಗಿ ಕೆಲಸಕ್ಕೆ ಸೇರಿಕೊಂಡಾಗ ಮೊದಲಿಗೆ ದೊರೆತದ್ದು ಪ್ಯೂನ್ ಕೆಲಸ. ಆದರೆ ನಾನು ತುಂಬಾ ಓದಿದರಿಂದ ಮತ್ತು ಶಿಸ್ತಿನಿಂದ ಕೆಲಸ ನಿರ್ವಹಿಸುತ್ತಿದ್ದರಿಂದ ನನ್ನ ಬಾಸ್ ನನಗೆ ಅಕೌಂಟೆಂಟ್ ಆಗಿ ಪ್ರಮೋಷನ್ ನೀಡಿದರು. ನಮ್ಮ ಕಂಪನಿಯ ಬಾಸ್ ಹೆಸರು ಉಮೇಶ್. ಅವರ ವಯಸ್ಸು 45ರ ಆಸುಪಾಸು. ನನ್ನ ಬಾಸ್ ಬಗ್ಗೆ ಇಲ್ಲಿ ಹೇಳಲೇಬೇಕು. ನಾನು ಎಂದರೆ ಅವರಿಗೆ ತುಂಬಾ ಕಾಳಜಿ. ನನ್ನನ್ನು ತುಂಬಾ ಕಾಳಜಿಯಿಂದ ಮಾತನಾಡಿಸುತ್ತಿದ್ದರು.
ಆಫೀಸಿನ ಪ್ರತಿಯೊಬ್ಬರೂ ಬಾಸ್ ಎಂದರೆ ತುಂಬ ಹೆದರುತ್ತಿದ್ರು. ಆದ್ರೆ ನಾನು ಮಾತ್ರ ಬಾಸನ್ನು ತುಂಬಾ ಅರ್ಥ ಮಾಡಿಕೊಂಡಿದ್ದೆ. ಬಾಸ್ ಯಾವತ್ತೂ ಶಿಸ್ತು ಮತ್ತು ಸಮಯ ಪಾಲನೆಗೆ ತುಂಬ ಮಹತ್ವ ಕೊಡ್ತಾರೆ. ನನ್ನ ಬಗ್ಗೆ ಕಾಳಜಿ ವಹಿಸುವ ಅವರು ನನಗೆ ಫೈನಾನ್ಸ್, ಇನ್ವೆಸ್ಟ್ಮೆಂಟ್, ಹಣಕಾಸಿನ ಹೂಡಿಕೆ, ಆರ್ಥಿಕ ಸಲಹೆಗಳನ್ನು ನೀಡುವುದು, ಬಜೆಟ್ ಮತ್ತು ಸಂಪತ್ತು ನಿರ್ವಹಣೆಯ ಬಗ್ಗೆ ತಿಳಿಸಿಕೊಡ್ತಿದ್ರು. ನಾನು ಅವರು ಹೇಳುವ ಮಾಹಿತಿಯನ್ನು ಸಂಪೂರ್ಣವಾಗಿ ಅರಿಯುತ್ತಿದ್ದೆ. ಹೀಗೆ ಆಫೀಸ್ನಲ್ಲಿ ನಾನು ಬಾಸ್ ಕ್ಯಾಬಿನ್ಗೆ ಹೋದಾಗ ಬಾಸ್ ನನ್ನನ್ನು ತಮ್ಮ ಎದುರು ಕುಳ್ಳಿರಿಸಿದರು. ನಾನು ಅವರ ಎದುರು ಕುಳಿತು ಪುಸ್ತಕದಲ್ಲಿ ಹೇಳುವುದನ್ನು ಬರೆಯಲು ಆರಂಭಿಸಿದೆ. ಅದು ಅವರ ವೈಯಕ್ತಿಕ ಹಣಕಾಸು ನಿರ್ವಹಣೆಯಾಗಿತ್ತು. ಅದು ಅವರ ಬ್ಯಾಂಕಿಂಗ್ ಮತ್ತು ಸಾಲದ ಸಮಗ್ರ ಮಾಹಿತಿಯಾಗಿತ್ತು. ಎಲ್ಲವೂ ನಾನು ಬರೆಯುತ್ತಾ ನನ್ನ ಬಾಸ್ ಬೆಳೆದು ಬಂದ ಹಾದಿಯನ್ನು ನೋಡಿ ಅಚ್ಚರಿಗೊಂಡೆ. ಆಗ ಅವರು ತಮ್ಮ ಜೀವನದ ಬಗ್ಗೆ ಹೇಳುತ್ತಿದ್ರು. ನಾನು ಎಂದರೆ ಬಾಸ್ ಸಂಪೂರ್ಣ ನಂಬಿದ್ರು. ನಾನು ತೋರುವ ನಿಷ್ಠೆಗೆ ನನಗೆ ಅಕೌಂಟೆಂಟ್ ಕೆಲಸ ನೀಡಿದ್ರು.
ಮುಂದೆ ದಿನಗಳು ಕಳೆದವು. ಒಮ್ಮೆ ನಾನು ಕೆಲಸಕ್ಕೆ ಬೇಸತ್ತು ಒಂದು ರಜೆ ಹಾಕಿ ಮನೆಯಲ್ಲಿ ಉಳಿದುಕೊಂಡೆ. ಸಂಜೆ 5 ಗಂಟೆ ಸುಮಾರಿಗೆ ಮನೆಯ ಡೋರ್ಬೆಲ್ ಆಯಿತು. ನಾನು ಈ ಹೊತ್ತಿನಲ್ಲಿ ಯಾರಿರಬಹುದು ಎಂದು ನೋಡಲು ಹೋದೆ. ಅಲ್ಲಿ ನನ್ನ ಬಾಸ್ ನಿಂತದ್ದು ನೋಡಿ ಒಂದು ಕ್ಷಣ ಅಚ್ಚರಿಯಾಯಿತು. ಆದರೂ ಬಾಸ್, ನೀವೇನು ಇಲ್ಲಿ ಎಂದು ಹೇಳಿ ಒಳಗೆ ಬನ್ನಿ ಎಂದು ಸೋಫಾ ಮೇಲೆ ಕುಳ್ಳಿರಿಸಿದೆ. ಆಗ ಅವರು, ಫ್ರೆಂಡನ್ನು ಏರ್ಪೋರ್ಟ್ಗೆ ಡ್ರಾಪ್ ಮಾಡಿ ಮನೆಗೆ ಹೋಗ್ತಾ ಇದ್ದೆ, ದಾರಿಯಲ್ಲಿ ನಿನ್ನ ಮನೆ ನೆನಪು ಬಂತು, ಹಾಗಾಗಿ ನೋಡಿಕೊಂಡು ಹೋಗಲು ಬಂದೆ ಎಂದು ಹೇಳಿದ್ರು. ಆಗ ನಾನು, ಬಾಸ್, ನೀವು ನಮ್ಮ ಮನೆಗೆ ಬಂದದ್ದು ತುಂಬ ಸಂತೋಷವಾಯಿತು, ಕುಡಿಯಲು ತಣ್ಣನೇನಾದ್ರೂ ತರ್ತೀನಿ ಎಂದು ಕಿಚನ್ಗೆ ಬಂದೆ. ಫ್ರಿಡ್ಜ್ ತೆರೆದು ನೋಡಿದಾಗ ಜ್ಯೂಸ್ ಖಾಲಿಯಾಗಿತ್ತು. ತಕ್ಷಣ ಎರಡು ಆಪಲ್ ತೆಗೆದುಕೊಂಡು ಜ್ಯೂಸ್ ಮಾಡಲು ಆರಂಭಿಸಿದೆ. ಹಿಂದೆ ನೋಡಿದರೆ ಬಾಸ್ ಬಂದಿದ್ರು. ಅಯ್ಯೋ, ನೀವೇಕೆ ಕಿಚನ್ಗೆ ಬರೋಕ್ ಹೋದ್ರಿ ಬಾಸ್, ಜಸ್ಟ್ 2 ನಿಮಿಷ ಜ್ಯೂಸ್ ಮಾಡಿಕೊಂಡು ಬರ್ತೀನಿ, ಹಾಲ್ನಲ್ಲಿ ಕುಳಿತು ಮಾತಾಡೋಣ ಎಂದು ಹೇಳಿದೆ. ಆಗ ಅವರು, ಸೋನು, ನಿನ್ನ ಹತ್ತಿರ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡುವುದಿದೆ, ಜ್ಯೂಸ್ ಆಮೇಲೆ ಕುಡಿದರಾಯಿತು ಎಂದು ಹೇಳಿದ್ರು. ನಾನು ಏನದು ಹೇಳಿ ಬಾಸ್ ಎಂದಾಗ ಅವರು, ಸೋನು, ನಾನು ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಎಂದು ಹೇಳಿದ್ರು. ಆಗ ನಾನು ಒಂದು ಕ್ಷಣ ಅಚ್ಚರಿಗೊಂಡೆ. ಬಾಸ್, ಏನ್ ಹೇಳ್ತಾ ಇದ್ದೀರಾ? ನಾನು ನಿಮ್ಮ ಕಂಪನಿಯಲ್ಲಿ ಸಾಮಾನ್ಯ ಕೆಲಸದವಳು, ನೀವು ಬಾಸ್, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಂದ್ರೆ ಅದೇಗೆ ಸಾಧ್ಯ ಎಂದು ಹೇಳಿದೆ. ಆಗ ಅವರು, ನೀನು ಮನಸ್ಸು ಮಾಡ್ಲೇಬೇಕು, ಇಲ್ಲ ಅಂದ್ರೆ ಬೇಡ ಎಂದರು. ಆಗ ನಾನು, ಬಾಸ್, ನಾನು ಇದಕ್ಕೆ ಇಲ್ಲ ಎಂದರೆ ನಿಮ್ಮ ಕಂಪನಿಯಲ್ಲಿ ಕೆಲಸ ಬಿಡಬೇಕಾಗುತ್ತದೆ. ಇಷ್ಟು ದೊಡ್ಡ ಸಂಬಳವಿರುವ ಕೆಲಸ ಬಿಟ್ರೆ ನನ್ನ ಗತಿ ಏನಾಗುತ್ತದೆಂದು ತಿಳಿದಿಲ್ಲ, ನನಗೆ ಸ್ವಲ್ಪ ಸಮಯ ಬೇಕು ಎಂದು ಹೇಳಿದೆ. ಆಗ ಬಾಸ್, ಸರಿ, ಹಾಲ್ನಲ್ಲಿ ಕೂತಿರ್ತೀನಿ ಎಂದು ಹೇಳಿ ಕಿಚನ್ನಿಂದ ಹೊರಬಂದ್ರು. ನಾನು ಆಳವಾಗಿ ಯೋಚಿಸುತ್ತಾ ಆಪಲ್ ಜ್ಯೂಸ್ ಮಾಡಿಕೊಂಡು ಹಾಲ್ಗೆ ಹೋದೆ. ಅವರ ಮುಖ ನೋಡುತ್ತಾ ನನ್ನ ಕೈಯಲ್ಲಿದ್ದ ಜ್ಯೂಸನ್ನು ಅವರಿಗೆ ಕೊಟ್ಟೆ. ಅವರ ಮುಖವನ್ನು ನೋಡಿದ ನಂತರ, ಸರಿ ಬಾಸ್, ನನಗೆ ಒಪ್ಪಿಗೆ ಇದೆ, ಆದ್ರೆ ಆಫೀಸ್ನಲ್ಲಿ ಈ ವಿಷಯ ಯಾರಿಗೂ ತಿಳಿಯಬಾರದು ಎಂದು ಕೇಳಿದೆ. ಆಗ ಅವರು, ಇಲ್ಲಿ ಇರುವುದು ನೀನು ಮತ್ತು ನಾನು ಇಬ್ಬರು, ಯಾರಿಗೂ ಏನನ್ನೂ ಹೇಳಿಲ್ಲ ಅಂದ್ರೆ ಯಾವ ವಿಷಯವೂ ಹೊರಗೆ ಬರುವುದಿಲ್ಲ ಎಂದು ಹೇಳಿದ್ರು. ನಂತರ ನಾನು ಮನೆಯ ಮೇನ್ ಡೋರನ್ನು ಲಾಕ್ ಮಾಡಿಕೊಂಡು ನಗುತ್ತಾ ಅವರ ಹತ್ತಿರ ಹೋಗಿ ಸೋಫಾದ ಮೇಲೆ ಪಕ್ಕದಲ್ಲಿ ಕುಳಿತುಕೊಂಡೆ. ಆಗ ಅವರು ತಮ್ಮ ಕೈಗಳನ್ನು ನನ್ನ ಹೆಗಲ ಮೇಲೆ ಹಾಕಿದರು. ಒಂದು ಗಂಟೆಯ ನಂತರ ಬಾಸ್ ತಮ್ಮ ಮನೆಗೆ ಹೋಗಲು ಸಿದ್ಧರಾದರು. ನಾನು ಬಾಗಿಲ ಬಳಿ ನಿಂತು ಅವರ BMW ಕಾರ್ಗೆ ಕೈ ಮಾಡಿದೆ. ಕಾರು ಕ್ಷಣಮಾತ್ರದಲ್ಲಿ ಮನೆಯಿಂದ ಬಹುದೂರ ಸಾಗಿತು. ನಾನು ತಪ್ಪು ಮಾಡಿದೆ ಎಂದು ಅನಿಸಿತು. ಆದರೆ ಬಾಸ್ ಜೊತೆ ಈ ಸಮಯ ಕಳೆಯದಿದ್ದರೆ ನನ್ನನ್ನು ಕೆಲಸದಿಂದ ತೆಗೆದುಹಾಕಬಹುದು ಎಂಬ ಚಿಂತೆ ಇದ್ದ ಕಾರಣ ನಾನು ಸುಮ್ಮನಾಗಿದ್ದೆ. ಇನ್ನು ವಾರದ ರಜೆ ಇದ್ದರೂ ಬಾಸ್ ಪ್ರತಿದಿನ ಸಂಜೆ ಮನೆಗೆ ಬಂದು ಹೋಗುತ್ತಿದ್ರು. ಈ ರೀತಿಯ ಸಮಯ ನನ್ನ ಜೀವನದಲ್ಲಿ ಬರುತ್ತದೆ ಎಂದು ನಾನು ಕನಸಿನಲ್ಲಿಯೂ ಊಹಿಸಿರಲಿಲ್ಲ.
ಮತ್ತೆ ಕೆಲಸಕ್ಕೆ ಹೋಗಲು ಆರಂಭಿಸಿದೆ. ಆದರೆ 3 ತಿಂಗಳು ಕಳೆದ ನಂತರ ನನ್ನ ಜೀವನವನ್ನೇ ಬದಲಿಸುವ ಸುದ್ದಿಯೊಂದು ಹೊರಬಂದು ನಾನು ನಿಶ್ಶಕ್ತಿಯಿಂದ ಕುಳಿತುಕೊಳ್ಳಬೇಕಾಯಿತು. ಅವತ್ತು ಸ್ವಲ್ಪ ತಲೆನೋವು ಎಂದು ಆಸ್ಪತ್ರೆಗೆ ಹೋಗಿದ್ದೆ. ಆದರೆ ಡಾಕ್ಟರ್ ಹೇಳಿದ ಮಾತು ಕೇಳಿ ನನಗೆ ಕಂಗಾಲಾಯಿತು. ಮುಂದೇನು ಮಾಡಬೇಕು ಎಂದು ತೋಚಲಿಲ್ಲ.
ಟೆಸ್ಟ್ಸ್ ಕನ್ಫರ್ಮ್ ಮಾಡಿದ್ವಿ, you are pregnant ಎಂದು ಹೇಳಿದ ನುಡಿ ಪದೇ ಪದೇ ನೆನಪಾಗತೊಡಗಿತು. ಇನ್ನು ನಾನು ಆಫೀಸ್ನಲ್ಲಿ ಮುಖ ತೋರಿಸಲು ಆಗುವುದಿಲ್ಲ ಎಂದು ನನ್ನ ಮನೆಗೆ ಹೋಗಿ ಕೋಣೆಯಲ್ಲಿ ಅಳುತ್ತಾ ಮಲಗಿದೆ. ಆದರೆ ಬಹಳ ಹೊತ್ತಿನ ನಂತರ ಬಾಸ್ ಮನೆಗೆ ಬಂದರು. ಸೋನು, ಏನಾಯಿತು? ಆಫೀಸ್ಗೆ ಬರಲಿಲ್ಲ, ಫೋನ್ ಬೇರೆ ಸ್ವಿಚ್ ಆಫ್ ಇತ್ತು ಎಂದು ಗಾಬರಿಯಿಂದ ಕೇಳಿದರು. ಆದರೆ ನಾನು ಮಾತನಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅವರಿಗೆ ನನ್ನ ಮುಖ ತೋರಿಸಲಿಲ್ಲ. ಇನ್ನು ಪಕ್ಕದಲ್ಲಿ ಬಿದ್ದಿದ್ದ ರಿಪೋರ್ಟ್ಸ್ ಅವರ ಕೈ ಸೇರಿದಾಗ, ಸೋನು, ಏನಿದು ಎಂದು ಕೇಳಿದರು. ನಾನು ಅವರ ಕಡೆ ಮುಖ ತಿರುಗಿಸಿದೆ. ಆಗ ಅವರು ನನ್ನ ತಲೆ ಮೇಲೆ ಕೈಯಿಟ್ಟು, ಸಮಾಧಾನ ಮಾಡ್ಕೋ ಸೋನು, ನಾನು ಇರುವವರೆಗೂ ನಿನಗೇನೂ ಆಗಲ್ಲ ಎಂದು ಸಮಾಧಾನ ಮಾಡಿದರು. ಬೆಳಗ್ಗೆಯಿಂದ ಏನೂ ಊಟ ಮಾಡದೇ ಇದ್ದೀನಿ ಎಂದು ನನ್ನನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಊಟ ಮಾಡಿಸಿದರು. ಅವರ ಮನೆಯನ್ನು ತಲುಪಿದಾಗ ನನ್ನ ಹೃದಯ ಜೋರಾಗಿ ಬಡಿಯಲು ಆರಂಭಿಸಿತ್ತು. ಬಾಸ್ ಅವರ ಅಮ್ಮ ಮೀನಾಕ್ಷಿ ನನಗೆ ಊಟಕ್ಕೆ ಬಡಿಸಿದ ನಂತರ ಪಕ್ಕದಲ್ಲಿದ್ದ ಕೋಣೆಗೆ ಕರೆದುಕೊಂಡು ಹೋಗಿ ರೆಸ್ಟ್ ಮಾಡುವಂತೆ ಸೂಚಿಸಿದರು. ಮೀನಾಕ್ಷಿಯವರ ವಯಸ್ಸು 65 ಇರಬಹುದು. ಅವರಿಗೆ ಗಂಡ ಇರಲಿಲ್ಲ. ನನ್ನನ್ನು ತಮ್ಮ ಮಗಳಂತೆ ನೋಡಿಕೊಳ್ಳಲು ಆರಂಭಿಸಿದರು. ಮರುದಿನ ಅವರು ಹೇಳಿದ ಮಾತು ಕೇಳಿ ನನಗೆ ನಿಂತ ನೆಲವೇ ಜಾರಿದಂತಾಯಿತು. ಪುರೋಹಿತರು ಇವತ್ತು ಒಳ್ಳೆಯ ಮುಹೂರ್ತ ಇದೆ, ದೇವಸ್ಥಾನಕ್ಕೆ ಬನ್ನಿ, ಮದುವೆ ನೆರವೇರಿಸೋಣ ಎಂದಿದ್ದಾರೆ ಎಂದರು. ನಂತರ ನಮ್ಮ ಮದುವೆ ನೆರವೇರಿತು. ಅತ್ತೆ ನನ್ನನ್ನು ಮಗಳಂತೆ ನೋಡಿಕೊಳ್ಳಲು ಆರಂಭಿಸಿದರು. ಗಂಡ ಕೂಡ ಮುದ್ದಾಗಿ ನೋಡಿಕೊಳ್ಳುತ್ತಿದ್ದರು. ಒಮ್ಮೆ ನಾನು ನಿಮಗೆ ಹೆಣ್ಣು ಮಗು ಬೇಕಾ ಅಥವಾ ಗಂಡು ಮಗು ಬೇಕಾ ಎಂದು ಕೇಳಿದೆ. ಆಗ ನನ್ನ ಗಂಡ, ನಮಗೆ ಗಂಡು ಮಗುವಾದರೆ ಅವನಿಗೆ ಮೀನು ಹಿಡಿಯೋದು ಕಲಿಸ್ತೇನೆ, ಅವನಿಗೆ ಸೈಕಲ್ ಓಡಿಸಲು ಕಲಿಸ್ತೇನೆ ಎಂದು ಹೇಳಿದರು. ನಾನು ಹೆಣ್ಣು ಮಗುವಾದರೆ ಎಂದು ಕೇಳಿದಾಗ ಅವರು, ಹೆಣ್ಣು ಮಗುವಾದರೆ ಏನನ್ನೂ ಕಲಿಸುವ ಅವಶ್ಯಕತೆಯೇ ಇಲ್ಲ, ಎಲ್ಲವನ್ನ ಅವಳೇ ನನಗೆ ಕಲಿಸುತ್ತಾಳೆ. ಯಾವ ಬಟ್ಟೆ ತೊಡಬೇಕು, ಏನನ್ನು ತಿನ್ನಬೇಕು, ಏನಾದರೂ ತಪ್ಪು ಮಾಡಿದರೆ ಅವಳೇ ತಿದ್ದುತ್ತಾಳೆ, ಒಂದು ರೀತಿಯಲ್ಲಿ ಎರಡನೇ ತಾಯಿಯಾಗಿರುತ್ತಾಳೆ ಎಂದು ಹೇಳಿದರು. ಅವರ ಮಾತು ಕೇಳಿ ನನಗೆ ತುಂಬಾ ಸಂತಸವಾಗಿ ಗಟ್ಟಿಯಾಗಿ ಅಪ್ಪಿಕೊಂಡೆ. ಹೀಗೆ 6 ತಿಂಗಳು ಗಂಡನ ಮನೆಯಲ್ಲಿ ಕಳೆದ ನಂತರ ಆಸ್ಪತ್ರೆಗೆ ಹೋಗಬೇಕಾಯಿತು. ಕಾರಣ ಅಂದು 9ನೇ ತಿಂಗಳು ಮುಗಿದಿತ್ತು. ನನ್ನ ಹೆರಿಗೆಯ ನಂತರ ನನ್ನ ಪತಿ ಮತ್ತು ಅತ್ತೆಯನ್ನು ನೋಡಿದೆ. ನನ್ನ ಪಕ್ಕದಲ್ಲಿ ಇಬ್ಬರು ಮಕ್ಕಳು ಮಲಗಿದ್ದರು. ಆಗ ನಾನು ಅವಳಿ ಮಕ್ಕಳ ತಾಯಿಯಾಗಿದ್ದೆ. ಒಂದು ಹೆಣ್ಣು ಮಗು, ಒಂದು ಗಂಡು ಮಗುವಿನ ಆಗಮನವಾಗಿದ್ದರಿಂದ ಡಾಕ್ಟರ್ ಕಂಗ್ರ್ಯಾಚುಲೇಷನ್ಸ್ ಹೇಳುತ್ತಿದ್ದರು. ನನ್ನ ಪತಿ ಸಂತೋಷದಲ್ಲಿದ್ದರು. ಅತ್ತೆಯ ಖುಷಿ ಆಗಸ ಮುಟ್ಟಿತ್ತು. ಹೀಗೆ ನನ್ನ ಕಥೆ ಮುಂದುವರಿಯುತ್ತದೆ. ಇಲ್ಲಿಯವರೆಗೂ ಕಥೆ ಕೇಳಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದೆ ಮತ್ತೊಂದು ಸುಂದರ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.